ಹಲೋ ಗೈಸ್, ಆಗ ನಮಸ್ತೆ. ಇವಾಗ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೋಗ್ಬಿಟ್ಟು ನಮಗೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಕೂಡ ನಮಗೆ ಹೋಗಿ ಬರೋಣ. ಇಲ್ಲೊಂದೊಂದು ಮೂವತ್ತು ಕಿಲೋಮೀಟ್ರ್ ಇದೆ ಆ ದೇವಸ್ಥಾನಕ್ಕೆ. ಎಲ್ಲ ಹೋಗ್ಬಿಟ್ಟು ಕೈಯೆಲ್ಲ ಮುಗಿದ್ಬಿಟ್ಟು ನಮಗೆ ಆ ಕಡೆಗೆ ಹೋಗೋಣ ಅಂತ. ಹಾಗೆ ನಾವು ಪ್ರಾರ್ಥನೆ ಎಲ್ಲ ಮಾಡಿ ಬಂದಾಯಿತು.
ನಮಗೆ ದೇವಸ್ಥಾನದಲ್ಲಿ ಬಂದುಬಿಟ್ಟು ಬೆಳಿಗ್ಗೆ ನಾಷ್ಟ ಕೊಡ್ತಾರೆ.
ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಲಗೇಜ್ ಎಲ್ಲ ತಗೊಂಡು ಈಗ ಹೋಗ್ತಾ ಇದ್ದೀನಿ. ಆ ಟೆಂಪಲ್ದ ಹೆಸರು ಬಂದ್ಬಿಟ್ಟು ತಿರುಮನ್ನ ಕುಂದು ಅಂತ. ಇಲ್ಲೊಂದು ಮೂವತ್ತು ಕಿಲೋಮೀಟ್ರ್ ಇದೆ. ನೋಡಿ ಯಾವ್ದಾದ್ರು ಗಾಡಿ ಸಿಗುತ್ತಾ ಅಂತ. ಗೈಸ್, ಅಣ್ಣ ಬಂದ್ಬಿಟ್ಟು ಇಲ್ಲಿ ತನಕ ಸ್ಟಾಪ್ ಮಾಡಿದ್ರು. ಈ ಪ್ಲೇಸ್ ಹೆಸರೇನೆಂದರೆ ಆನಕುಯಿಲ್ ಅಂತ. ಅಲ್ಲಿ Kerala ದಲ್ಲಿ ಅಂತ ಹಳ್ಳಿ ಹಳ್ಳಿ ಹೆಸರು ಕೇಳೋದು ತುಂಬ ಖುಷಿ. ಆನಕುಯಿಲ್.
ಹಂಗೆ ಅಲ್ಲಿಂದ ಇಳಿದುಬಿಟ್ಟು ಸ್ವಲ್ಪ ಮುಂದೆ ನಡೆಯುವಾಗ ಈ ಅಣ್ಣ ಬಂದ್ಬಿಟ್ಟು ನಮ್ಮನ್ನ ದೇವಸ್ಥಾನ ಮುಂದೆ ತನಕ ಕರ್ಕೊಂಡು ಹೋದ್ರು ನಮ್ಮನ್ನ.
പേര് Prashanth. Insta I D wonder with Voway എന്ന്. Wonder with Voway, V O way. Okay, bye. ಹಂಗೆ ಗಾಯ್ಸ್, ಈಗ ನಾವು ತಿರುಮನ್ನ ಕುನ್ನಿಗೆ ಬಂದ್ಬಿಟ್ಟು ರೀಚ್ ಆಯಿತು ಟೆಂಪಲಿಗೆ. ಆ ಅಣ್ಣ ಬಂದ್ಬಿಟ್ಟು ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರು ನಮ್ಮನ್ನ ಕರ್ಕೊಂಬಂದ್ಬಿಟ್ರು. ದೇವಸ್ಥಾನ ಮುಂದೆ ಬಂದ್ಬಿಟ್ಟು ನಿಲ್ಲಿಸಿದ್ರು ಅವರು. ಇನ್ನು ಹತ್ಬಿಟ್ಟು ಮೇಲೆ ಹೋಗ್ಬೇಕು. ಗೈಸ್, ಆಗ ನಮ್ಮದು ಲಗೇಜು ಇಲ್ಲಿ ಮಡಗಿದ್ದೀನಿ. ಮತ್ತು ಇಲ್ಲಿ ಅಷ್ಟೇ ಲುಂಗಿ ಉಡ್ಕೊಂಡು ಶರ್ಟ್ ಬಿಚ್ಚಬೇಕು. ಅಲ್ಲಿ ಹತ್ರಕ್ಕೆ ಹೋಗ್ಬೇಕಂದ್ರೆ ಲುಂಗಿ ಹಾಕೊಂಡು ಹೋಗ್ಬೇಕು.
ಹಂಗೀಗ ನಮ್ಮದು ಪ್ರಾರ್ಥನೆ ಎಲ್ಲ ಮುಗಿದ್ಬಿಟ್ಟು ನಮ್ಮದು ಲಗೇಜ್ ತಗೊಂಡು ಈಗ ಪಾಲಕ್ಕಾಡಿಗೆ ಹೋಗ್ತಾ ಇದ್ವಿ.
ಹಂಗೀಗ ರೋಡಿಗೆ ಬಂದಾಯಿತು. ಇವಾಗ ನಡ್ಕೊಂಡು ನಡ್ಕೊಂಡು ಸುಮಾರು ಈ ಕಡೆ ಬಂದಾಯಿತು. ಈಗ ಬಂದ್ಬಿಟ್ಟು ನಮಗೆ ರೈಲ್ವೆ ಟ್ರ್ಯಾಕನ್ನ ಕ್ರಾಸ್ ಮಾಡಬೇಕು. ಯಾವುದೋ ಟ್ರೈನ್ ಬರ್ತಿಲ್ಲಲ್ಲ. ಇವಾಗ ನಡ್ಕೊಂಡು ನಡ್ಕೊಂಡು ಈ ಬ್ರಿಡ್ಜು ಕಂಪ್ಲೀಟ್ ಆಯಿತು. ಇನ್ನಿಲ್ಲಿಂದ ಯಾವ್ದಾದ್ರು ಗಾಡಿ ಸಿಗುತ್ತೆ. ತಮಿಳ್ನಾಡ್ದು ಗಾಡಿ ಸಖತ್ ಹೋಯ್ತಾ ಇರ್ತಾರೆ, ಅವ್ರು ನಿಲ್ಲಿಸ್ತಾರೆ. ಒಂದು ಬಾಳೆಹಣ್ಣು ಮತ್ತೊಂದು ನೀರು ಬಾಟ್ಲು ತಗೊಂಡೆ ತಿರ್ಕೊಂಡು ಕುಡ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಇಲ್ಲಿಂದ ಡೈರೆಕ್ಟ್ ಈಗ ಪಾಲಕ್ಕಾಡು. ಒಬ್ಬರು ಅಣ್ಣ ಬಂದು ನಿಲ್ಲಿಸಿದ್ರು ಗಾಡಿನ. ನೋಡುವಾಗ ಅವರು ಪಾಲಕ್ಕಾಡಿಗೆಲ್ಲ ಇಲ್ಲಿಂದ ಬೇರೆ ರೋಟಲ್ಲಿ ಹೋಗ್ತಾರೆ. ಸ್ವಲ್ಪ ಮುಂದೆ ಬಿಟ್ಟು ರೈಟಿಗೆ ತಗೊಳ್ತಾರೆ. ಹಾಗೆ ನಮಗೊಂದು ತಮಿಳ್ನಾಡು ಗಾಡಿ ಸಿಕ್ಬಿಡ್ತು ಪಾಲಕ್ಕಾಡಿಗೆ. ಉಂಗ ಬೇರೆ ಬೇರೆ ಮಣಿ ಉಂಗ ಬೇರೆ ಅಣ್ಣ ರಂಗರಾಜ್.
ಮಣಿ. ರಂಗರಾಜ್.
ನಿಲ್ಸಿದಾರೆ ಗಾಡಿನ ಇಲ್ಲಿ ಮನೆ ಮುಂದೆ ನಿಲ್ಸಿದಾಗೆ ಅವ್ರು ಸ್ವಲ್ಪ ಬ್ಯಾಗ್ ತೆಗಿಬೇಕಂದ್ರು ಅವರು. ಬನ್ನಿ, ಊಟ ಮಾಡಿಬಿಟ್ಟು ಅದಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲೊಂದೊಂದು ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಪಾಲಕ್ಕಾಡಿಗೆ. ಹಾಂ, ಹ್ಞೂ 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 ಊಟ ಮಾಡಿ ಈಗ ಲಾರಿ ಹತ್ರ ಬಂದಾಯಿತು ನಮಗೆ. ಪಾಲಕ್ಕಾಡ್ ಹೋಗುವ. ಸರಿ ಅಣ್ಣ, ಬಾಯ್ ಬಾಯ್ ಬಾಯ್. ಪಾಕಲ ಇನ್ನು. ಹಾಂ ಸರಿ. ಗಾಯ್ಸ್, ಇವಾಗ ಬಂದ್ಬಿಟ್ಟು ಪಾಲಕ್ಕಾಡ್ ಬಂದು ರೀಚ್ ಆಗಿದ್ದೀನಿ. ಪಾಲಕ್ಕಾಡ್ ಟೌನಿಂದ ಒಂದು ಮೂರು ಕಿಲೋಮೀಟ್ರ್ ಮುಂದೆ ಬಂದುಬಿಟ್ರು. ಇವಾಗ ನಾನು ಮ್ಯಾಪಲ್ಲಿ ನೋಡಿದಾಗ ಮಲಂಪಯ ಡ್ಯಾಮ್ ಅಂತ ಒಂದು ಡ್ಯಾಮ್ ಇದೆ. ಈಗ ಅಲ್ಲಿಗೆ ಹೋಗೋಣ ಅಂತ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ. ನಡ್ಕೊಂಡು ಅಲ್ಲಿ ಎಲ್ಲಾದರೂ ಹಳ್ಳಿ ರೋಡ್ ಥರ ಸಿಕ್ಕಿದ್ರೆ ಆ, ಆ ಕಡೆ ಬೈಕೆಲ್ಲ ಹತ್ತಿದ್ರೆ ಬೈಕಲ್ಲಿ ಹತ್ಬಿಟ್ಟು ಹೋಗೋಣ. ಮಲಂಪಯ ಡ್ಯಾಮ್ ಅಂತ ಹೋಗಿ ಬರೋಣ ಬನ್ನಿ ನೋಡುವ. ಇಡೀ Kerala ದಲ್ಲಿ ಹೈಯೆಸ್ಟ್ ಬಿಸಿಲಿರೋದು ಅಂದರೆ ನಮ್ಮ ಪಾಲಕ್ಕಾಡು ಜಿಲ್ಲೆಯಲ್ಲಿ. ಈ ಪಾಲಕ್ಕಾಡು ಜಿಲ್ಲೆಯಲ್ಲಿ ಹೆವಿ ಬಿಸಿಲಿರುತ್ತೆ. ಇಡೀ Kerala ದಲ್ಲಿ ಹೈಯೆಸ್ಟ್ ಬಿಸಿಲಿರೋದು ಪಾಲಕ್ಕಾಡು ಜಿಲ್ಲೆಯಲ್ಲಿ. ಆ ಜಿಲ್ಲೆಯಲ್ಲಿ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಈ ಕಡೆ ಮುಂದೆ ಬಂದಾಯಿತು. ಯಾವುದೇ ಗಾಡಿ ಸ್ಟಾಪ್ ಮಾಡ್ತಿಲ್ಲ. ಬಿಸಿಲು ಹಾಗೆ ನನ್ನ ಕೈಲಿರುವಂಥ ನೀರೆಲ್ಲ ಫುಲ್ ಖಾಲಿ ಆಗ್ಬಿಡ್ತು. ಒಂದು ಬಾಟ್ಲಿ ನೀರು ತಗೊಂಡಾಯ್ತು. ಜೊತೆ ಒಂದು ನಾಯಿ ಬರ್ತಾ ಇದೆ. ಟುಂಗುಡು ಬಾ ಬಾ, ಹೋಗಲ್ಲ ಬಾ ಬಾ. ಯಾಕಂದರೆ ಮಲಯಾಳದ ನಾಯಿ ಅಲ್ಲ, ಮಲಯಾಳದಲ್ಲಿ ಕರಿಬೇಕು ಅಂದರೆ ಬರೋದು. Kannada ಗೊತ್ತಿಲ್ಲ ಅದಕ್ಕೆ. ನನ್ನ ಕೈಲಿ ಏನಿಲ್ಲ ಕಣ. ಇಲ್ಲೊಂದು ಬ್ರಿಡ್ಜ್ ಇದೆ, ಸಕ್ಕತ್ತಾಗಿದೆ. ನಾನು ಈ ರೋಡಲ್ಲಿ ಬಂದ್ಬಿಟ್ಟು ಸಿಕ್ಕಾಕೊಂಡೆ.
ಹಾಗೆ ಮುಂದೆ ನಡ್ಕೊಂಡು ಇದ್ದಿರುವಾಗ ಒಬ್ಬರು ಅಣ್ಣ ಬಂದಿದ್ದರು. ಅವರೊಂದು ಎರಡು ಕಿಲೋಮೀಟ್ರ್ ಮುಂದೆ ಹೋಗ್ತಿದ್ದಾರಂತೆ.
ಇವಾಗ ಈ ರೈಲ್ವೆ ಟ್ರ್ಯಾಕ್ನ ದಾಟಬೇಕು. ದಾಟ್ಬಿಟ್ಟು ಆ ಕಡೆಗೆ ಹೋಗ್ಬೇಕಂದ್ರು. ಇದು ಯಾವ ದಾರಿ ಬರೋದು? ಫುಲ್ ಕಾಡ ಕಾಣ್ತಿದ್ದಲ್ಲ ಇಲ್ಲಿ. ಯಾ ಇಷ್ಟಲ್ಲಿ ಗೈಸ್, ಇಷ್ಟಿನಲ್ಲಿ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿಲ್ಲಪ್ಪ ಸ್ವಾಮಿ. ಯಾವುದೊಂದು ರೋಡಲ್ಲಿ ಬಂದು ಸಿಕ್ಕಾಕೊಂಬಿಟ್ಟೆ, ಯಾವುದೊಂದು ಗಾಡಿ ಇಲ್ಲ, ಏನಿಲ್ಲ. ಇದೇ ದಾರಿ ಡ್ಯಾಮಿಗೆ ಹೋಗುವಂಥ ದಾರಿ. ಅಯ್ಯ, ಈ ಇದ್ರ ಮೇಲೆ ಕ್ಲೀನ್ ಮಾಡ್ತಾರೆ. ಸೊ ಹಂಗೆ ನಾವು ಈಗ ಡ್ಯಾಮ್ ಹತ್ರ ಬಂದಾಯ್ತು, ನಡ್ದು ನಡ್ದು.
ಇದರಲ್ಲಿ ಡ್ಯಾಮ್ ಪಕ್ಕದಲ್ಲಿರುವಂಥ ಅನಿಮಲ್ ಝೂ ಇದು. ಇವಾಗ ಝೂ ಅಲ್ಲಿ ಏನೆಲ್ಲ ಐತೆ ಅಂತ ನೋಡಿಕೊಂಡು ಹಾಗೆ ನಮಗೆ ಡ್ಯಾಮ್ ಹತ್ರ ಹೋಗೋಣ ಅಂತ.
ಇವಾಗ ನಾವು ಡ್ಯಾಮಿಗಿರುವಂಥ ದಾರಿಗೆ ಹೋಗ್ತಾ ಇದ್ವಿ. ಇದು ಮಲಂಪುಯ ಡ್ಯಾಮ್. ಇದು ಬಂದ್ಬಿಟ್ಟು ಮಲಂಪುಯ ಡ್ಯಾಮ್ದು ಎಂಟ್ರಿ ಇದು. ಅಲ್ಲಿ ಒಬ್ರು ಟಿಕೆಟ್ ತಗೊಳ್ಬೇಕು.
ಇವತ್ತು ಮಾತ್ರ ಏನಂತ ಗೊತ್ತಿಲ್ಲ, ಸಖತ್ತು ಸ್ಕೂಲ್ ಮಕ್ಕಳಿದ್ರು. ಎಲ್ಲಿ ನೋಡಿದ್ರು ಸ್ಕೂಲ್ ಮಕ್ಕಳೇ, ಫುಲ್ ರಶ್ ಇತ್ತು ಇಲ್ಲಿ.
ಹಂಗೆ ಗಾಯ್ಸ್, ಈಗ ನಾವು ಡ್ಯಾಮ್ ಹತ್ರ ಬಂದಾಯ್ತು. ಗಾಯ್ಸ್, ಈಗ ನಾವು ಯಕ್ಷಿ ಹತ್ರ ಹೋಗ್ತಾ ಇದ್ವಿ. ಪಾಲಕ್ಕಾಡಿನ ಸ್ಟ್ಯಾಚು ಯಕ್ಷಿ ಅಂತ, ಸ್ಟ್ಯಾಚು ಯಕ್ಷಿ ಅಂತ ಅಂತಾರೆ. ಬನ್ನಿ ನೋಡೋಣ. ಇದು ನಾನು ಸಿಂಗಲ್ಸಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಈ ಸ್ಟ್ಯಾಚುನ. ಆ ಸ್ಟ್ಯಾಚುದ ಹೆಸರೇ ಬಂದ್ಬಿಟ್ಟು ಯಕ್ಷಿ ಅಂತ, ಯಕ್ಷಿ ಸ್ಟ್ಯಾಚು ಅಂತ ಅಂತಾರೆ. ಸುಮಾರು ಈ ಕಡೆ ದಾರಿಯಲ್ಲಿದೆ, ಆ ಕಡೆ ಏನಿದೆ ಅಂತ ಗೊತ್ತಿಲ್ಲ, ಹೋಗಿ ನೋಡಿ ಬರೋಣ. ಇಲ್ಲಿ ಬಂದ್ಬಿಟ್ಟು ಅಂಗಡಿ, ಅಂಗಡಿಯಲ್ಲಿ ಇರುವಂಥ ಐಟಮ್ ಎಲ್ಲ ಇದೆ ಅಲ್ಲಿ. ಗೈಸ್, ಈಗ ಡ್ಯಾಮಿಗೆ ಅಲ್ಲಿಂದ ಹತ್ತಬೇಕು ಈಗ ಮೇಲೆಗೆ. ನೋಡಿ ಇಲ್ಲಿ ಪಾಲಕ್ಕಾಡು ಡ್ಯಾಮಲ್ಲಿ ಈ ಥರ ಎಲ್ಲ ಆಪ್ಷನ್ ಇದೆ. ನಮ್ಮ ಕೊಡಗಿನಲ್ಲಿರುವಂಥ ಹಾರಂಗಿ ಡ್ಯಾಮಲ್ಲಿ ಈ ಥರ ಆಪ್ಷನ್ ಇಲ್ಲ. ಈ ಥರ ಎಲ್ಲ ತಂದುಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಡ್ಯಾಮ್ ಮೇಲೆಲ್ಲ ಬಿಡ್ತಾ ಇದ್ದಾರೆ.
ಸೂಪರ್, ಅದ್ಭುತ, ಅದ್ಭುತವಾಗಿದೆ.
ಹಾಗೆ ನಾವು ಪಾಲಕ್ಕಡ್ ಜಿಲ್ಲೆಗೆ ಬಂದ್ಬಿಟ್ಟು ನಮ್ಮದು ಮಲಂಪಯ ಡ್ಯಾಮ್ ನೋಡ್ಕೊಂಡು ಬಂದಿದ್ವಿ. ಇವಾಗ ಮುಂದೆ ಒಂದು ಪೆಟ್ರೋಲ್ ಬಂಕ್ ಇದೆ, ಅಲ್ಲೂ ನಮ್ಗೆ ಕೇಳೋಣ ಕೊಡ್ತಾರೆ ಇಲ್ವಾ ಅಂತ ನೋಡುವ. ಅವಾಗ ಇಲ್ಲಿ ಬಂದು ಕೇಳಿದಾಗ ಪೆಟ್ರೋಲ್ ಬಂಕ್ ಅವ್ರು ಹೇಳಿದ್ರು, ಹಾಂ ಮಲಗಿ ಅಂತಂದ್ರಲ್ಲ ಅಂದರು. ಆಗ ನಮ್ಮದು ಸ್ಟೇ ಬಂದ್ಬಿಟ್ಟು ಇಲ್ಲೇ ಮಲಂಪಯ ಡ್ಯಾಮ್ನ ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದರೆ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲೇ ನಾವು ಇವತ್ತು ಸ್ಟೇ ಮಾಡೋದು.
ಅವಾಗ ಟೆಂಟ್ ಬಂದು ಹಾಕಾಯ್ತು. ಇನ್ನು ಟೆಂಟ್ ಬಂದು ಹಾಕಿದ್ದು, ಸ್ನಾನ ಮಾಡಿ ಆಯಿತು. ಅವಾಗ ಈಗ ನಾವು ರಾತ್ರಿದು ಏನಾದರೂ ಮಾಡ್ಕೊಂಡು ಹೋಗೋಣ, ಅದು ತಿಂಡಿ ಏನಾದರೂ ಚಪಾತಿ ಹೇಳಿದ್ದೀನಿ. ಆವಾಗ ಇವತ್ತಿನ ನೋಡಿ ಇಷ್ಟ ಗೈಸ್. ಮುಂದೆ ಒಂದು ಹೊಸ ವಿಡಿಯೋ ಸಿಗೋಣ, ಅದುವರೆಗೂ ಬಾಯ್ ಬಾಯ್.